ಪ್ರತಿ ವರ್ಷ ಯುಗಾದಿಯ ಸಂದರ್ಭದಲ್ಲಿ ನಡೆಯುವಂತಹ ಶ್ರೀಶೈಲದ ಮಲ್ಲಿಕಾರ್ಜುನನ ಜಾತ್ರೆಗೆ ಲಕ್ಷಾಂತರ ಜನ ಭಕ್ತರು ಹರಿದು ಹೋಗ್ತಾರೆ ಅನ್ನೋದು. ಅದರಲ್ಲಿ ಮುಖ್ಯವಾಗಿ ರಾಜ್ಯದಿಂದ ತಂಡೋಪತಂಡವಾಗಿ ಜನ ಪಾದಯಾತ್ರೆ ಮೂಲಕ ಹೋಗ್ತಾರೆ ಅನ್ನುವಂಥದ್ದು. ವಿಶೇಷವಾಗಿ ಈ ಭಾಗದ ಬಾಗಲಕೋಟೆ, ವಿಜಯಪುರ ಮತ್ತು ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಬಾಗಲಕೋಟೆ ಮಾರ್ಗವಾಗಿಯೇ ಈ ಒಂದು ಪಾದಯಾತ್ರೆಯನ್ನು ಹೋಗ್ತಕ್ಕಂಥದ್ದು. ಹೀಗೆ ಪಾದಯಾತ್ರೆ ಹೋಗ್ಬೇಕಾದ್ರೆ ಅನೇಕ ಭಕ್ತರು ತಮ್ಮ ಒಂದು ಹರಿಕೆಯಂತೆಯೇ ಕೆಲವರು ಕಂಬಿಯನ್ನು ಹೊತ್ಕೊಂಡು ಹೋದರೆ, ಕೆಲವರು ಮರಗಾಲಿನಿಂದ ಹೋಗ್ತಕ್ಕಂಥದ್ದು, ಹಾಗೆಯೇ ದೀಡ ನಮಸ್ಕಾರ ಹಾಕಿಕೊಂಡು ಹೋಗುವಂಥದ್ದು. ಹೀಗೆ ಭಕ್ತರು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಈ ಒಂದು ಹರಿಕೆಯನ್ನು ಹೊತ್ತಿರ್ತಾರೆ. ಹರಿಕೆ ಅಂತಲೇ ಹೋಗ್ತಕ್ಕಂಥದ್ದು. ಅಂದರೆ ಹೋಳಿ ಹುಣ್ಣಿಮೆಯ ನಂತರದಲ್ಲಿ ಈ ಭಾಗದಲ್ಲಿ ಪಾದಯಾತ್ರೆ ಆರಂಭ ಮಾಡ್ತಾರೆ. ಯುಗಾದಿ ಹೊತ್ತಿಗೆ ಆ ಒಂದು ಶ್ರೀಶೈಲವನ್ನು ತಲುಪಿ ಜಾತ್ರೆಯಲ್ಲಿ ಭಾಗವಹಿಸಿ ನಂತರ ತಮ್ಮ ತಮ್ಮ ಊರುಗಳಿಗೆ ಮರಳುವಂಥದ್ದು. ಈ ಒಂದು ಹಲವಾರು ವರ್ಷಗಳಿಂದಲೂ ಸಹಿತ ಈ ರೀತಿಯಾಗಿ ಭಕ್ತರು ಪಾದಯಾತ್ರೆಯನ್ನು ಹೋಗ್ತಕ್ಕಂಥದ್ದು. ಹೀಗೆ ಭಕ್ತರು ಹೋಗುವಂತಹ ಪಾದಯಾತ್ರೆ ಸಂದರ್ಭದಲ್ಲಿ ಇಲ್ಲಿ ನಾವೀಗ ಬಾಗಲಕೋಟೆ ನಗರದ ಹೊರವಲಯದಲ್ಲಿ ನೋಡ್ತಾ ಇರ್ಬೋದು ನೀವು. ಹೀಗೆ ಪಾದಯಾತ್ರೆ ಹೋಗ್ತಕ್ಕಂಥ ಭಕ್ತರಿಗೆ ನಾನಾ ರೀತಿಯ ಸೇವೆಯನ್ನು ಇಲ್ಲಿ ಭಕ್ತರು ಮಾಡ್ತಕ್ಕಂಥ, ಅಂದರೆ ಪಾದಯಾತ್ರೆ ಹೋಗ್ತಕ್ಕಂತಹ ಭಕ್ತರನ್ನ ಮಲ್ಲಯ್ಯನ ಸ್ವರೂಪಿಗಳು ಅನ್ನುವಂಥದ್ದು. ಹೀಗೆ ಇವರ ಒಂದು ಸೇವೆಯನ್ನು ಮಾಡಿದರೆ ಮಲ್ಲಯ್ಯನ ಸೇವೆ ಮಾಡಿದಷ್ಟೇ ನಮಗೆ ಒಂದು ತೃಪ್ತಿ ಅನ್ನುವಂಥ ಕಾರಣಕ್ಕೇ ಅನೇಕ ಜನ ಅನೇಕ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಪಾದಯಾತ್ರೆಗಳಿಗೆ ಮೈಕೈ ನೋವಾದಾಗ ಅವರಿಗೆ ಬೇಕಾಗಿರ್ತಕ್ಕಂಥ ಔಷಧ ಗುಳಿಗೆಗಳನ್ನು ಕೊಡುವಂಥದ್ದು, ಹಾಗೆಯೇ ಅವರಿಗೆ ವೈದ್ಯಕೀಯ ಉಪಚಾರವನ್ನು ಮಾಡಲಿಕ್ಕೆ ಸಹಿತ ಆರೋಗ್ಯ ಕವಚ 108 ನೌಕರರ ಸಂಘ ಈ ಒಂದು ಬಾಗಲಕೋಟೆ ಹೊರವಲಯದಲ್ಲಿ ಈ ರೀತಿಯಾದಂಥ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅದರ ಪಕ್ಕದಲ್ಲಿನೇ ಗೆಳೆಯರ ಬಳಗ, ಇವರು ಸುಮಾರು ಒಂದು 11 ವರ್ಷಗಳಿಂದ ಈ ರೀತಿಯಾಗಿ ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ತೆರಳುವಂಥ ಪಾದಯಾತ್ರಿಗಳಿಗೆ ಒಂದು ಸೇವೆಯನ್ನು ಮಾಡ್ತಕ್ಕಂಥದ್ದು. ಬೆಳಗ್ಗೆ ಬರ್ತಕ್ಕಂಥ ಜನರಿಗೆ ಇಲ್ಲಿ ಹೊರಗಡೆ ಒಂದು ಸ್ನಾನದ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗೆಯೇ ಈ ಒಂದು ಟೆಂಟನ್ನು ಹಾಕಿ ಅಲ್ಲಿಗೆ ವಿಶ್ರಾಂತಿಗೆ ಅನುಕೂಲ ಮಾಡಿರ್ತಕ್ಕಂಥದ್ದು. ವಿಶೇಷ ಏನಂತಂದ್ರೆ ಇಲ್ಲಿ ಮೊಬೈಲ್ಗಳನ್ನು ಚಾರ್ಜ್ ಮಾಡಲಿಕ್ಕೂ ಸಹಿತ ಆ ಒಂದು ವ್ಯವಸ್ಥೆ ಮಾಡ್ತಕ್ಕ, ಅಂದರೆ ಭಕ್ತರಿಗೆ ಯಾವುದೇ ರೀತಿಯಾದಂತಹ ಕೊರತೆ ಆಗದಂತೆಯೇ ನೋಡಿಕೊಳ್ಳುವಂಥದ್ದು ಈ ಒಂದು ಶ್ರೀಶೈಲ ಮಲ್ಲಯ್ಯನ ಒಂದು ಶಕ್ತಿನೇ ಅಂತ ಹೇಳ್ಬೋದು. ಪ್ರತಿ ವರ್ಷ ಲಕ್ಷ ಲಕ್ಷ ಜನ ಹೀಗೆ ಪಾದಯಾತ್ರೆ ಹೋಗ್ತಕ್ಕಂಥದ್ದು, ಅವರಿಗೆ ಅಷ್ಟೇ ಜನ ಮಾರ್ಗ ಮಧ್ಯದಲ್ಲಿ ಒಂದೇ ಒಂದು ಕೊರತೆ ಆಗದಂತೆಯೇ ಸೇವೆಯನ್ನು ಮಾಡ್ತಕ್ಕಂಥದ್ದು ಕಂಡು ಬರ್ತೈತೆ. ಹಾಗೆಯೇ ಒಂದು ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಈ ಭಾಗದಲ್ಲಿ ಯಾವುದೇ ಜಾತಿ ಮತ ಭೇದ ಇಲ್ಲದೇ ಸರ್ವ ಜಾತಿಗಳ ಸರ್ವ ಧರ್ಮದವರು ಸಹಿತ ಹೀಗೆ ಒಂದು ಸೇವೆಯನ್ನು ಮಾಡ್ತಕ್ಕಂಥದ್ದು ಕಂಡು ಬರ್ತೈತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರ್ತಕ್ಕಂಥ ಒಂದು ಮುಸ್ಲಿಂ ಸಮುದಾಯದ ವ್ಯಕ್ತಿಯು ಸಹಿತ ತಾನು ತನ್ನ ಜಮೀನಲ್ಲಿ ಬೆಳೆದಿರ್ತಕ್ಕಂತಹ ಒಂದು ಕಲ್ಲಂಗಡಿ ಹಣ್ಣನ್ನು ಈ ರೀತಿಯಾಗಿ ಮಲ್ಲಯ್ಯನ ಭಕ್ತರಿಗೆ ಪಾದಯಾತ್ರೆಗಳಿಗೆ ಕೊಡುವ ಮೂಲಕ ಅಲ್ಲಿ ಅವರ ಒಂದು ಭಕ್ತಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅಪ್ಪಿ, ಎಷ್ಟು ವರ್ಷದಿಂದ ಈ ಒಂದು ಮಲ್ಲಯ್ಯನ ಪಾದಯಾತ್ರೆಗಳ ಸೇವೆಯನ್ನು ಮಾಡಕತ್ತಿರ ತಾವು?
ಕಳೆದ 17 ವರ್ಷಲಿಂದ ಪಾದಯಾತ್ರೆಯವರಿಗೆ ಸೇವೆ ಮಾಡ್ತಾ ಇದ್ದೀವಿ ರೀ.
ಈ ಕಲ್ಲಂಗಡಿಯನ್ನ ನಿಮ್ಮ ಹೊಲದಾಗ ಬೆಳೆದಿದೆ
ಹಾಂ, ಹೊಲ್ದಾಗ
ಅಂದ್ರ ಇಲ್ಲಿ ದೇವ್ರಷ್ಟೇ ನಿಮ್ಗೆ?
ದೇವ್ರ ಎಲ್ಲ ದೇವ್ರು ಒಂದೇ ರೀ, ಯಾವ ಧರ್ಮ ಏನೂ ಇಲ್ಲ ರೀ.
ಇದು ಅಂದ್ರೆ ದೇವರಿಗೆ ಜಾತಿ ಧರ್ಮ ಇಲ್ಲ, ಯಾರು ಯಾರು ಭಕ್ತಿಯಿಂದ ನಡ್ಕೊಂತಾರೆ ಅವರಿಗೆ ಆ ದೇವರು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾನೆ. ಹಾಗೆಯೇ ಕಳೆದ 11 ವರ್ಷಗಳಿಂದ ಗೆಳೆಯರ ಬಳಗದ ಮೂಲಕ ಅಂದ್ರೆ ಸಮಾನ ಮನಸ್ಕರು, ಸ್ನೇಹಿತರು, ಬೇರೆ ಬೇರೆ ಸಮುದಾಯದವರು ಸೇರಿಕೊಂಡು ಒಂದು ಸೇವೆಯನ್ನು ಮಾಡ್ಕೊಂತ ಬಂದಿದ್ದಾರೆ. ಅವರನ್ನು ಮಾತಾಡ್ಸೋಣ. ಸರ್, ಈಗ ಯಾವ ರೀತಿಯಾಗಿ ತಮ್ಮ ಸೇವೆ ಅಂತ?
ನಮ್ಮ ಸೇವೆ 17 ವರ್ಷದಿಂದ, ಕಳೆದ 17 ವರ್ಷದಿಂದ ಗೆಳೆಯರ ಬಳಗದಿಂದ ಮಾಡ್ಕೊಂತ ಬಂದೀವಿ. ಯಾವುದೇ ಜಾತಿ ಧರ್ಮ ಭೇದ ಅಂತೇನಿಲ್ಲ, ಎಲ್ಲ ಜಾತಿ ವರ್ಗದವರು ನಮಗೆ ಸಹಾಯ ಮಾಡ್ತಾರೆ. ಆ ಸಹಾಯ ಹಸ್ತದಿಂದ ಹೋಗುವಂಥ ಪಾದಯಾತ್ರೆಗಳೇ ನಮಗೆ ಮಲ್ಲಯ್ಯನ ಕಾಣ್ತೀವಿ, ಅವರಲ್ಲೇ ಮಲ್ಲಯ್ಯನ ಕಾಣ್ತೀವಿ. ಆ ಮಲ್ಲಯ್ಯನ ಸೇವೆ ನಮಗೆ ಒಂದು ಕೃಪಾ ಆಗಿ ನಮ್ಮ ಕುಟುಂಬಕ್ಕಾಗಿರಲಿ, ನಮ್ಮ ಗೆಳೆಯರ ಬಳಗದ ಕುಟುಂಬಕ್ಕಾಗಿರಲಿ ಒಳ್ಳೆಯದಾಗಿದೆ. ಇನ್ನು ಮುಂದೆ ಒಳ್ಳೆಯದಾಗ್ತಾ ಅಂತೇಳಿ ಆ ಮಲ್ಲಯ್ಯನಲ್ಲಿ ಬೇಡಿಕೊಂಡು ಈ ಪ್ರತಿ ವರ್ಷದಂತೂ ಮುಂದಿನ ವರ್ಷವೂ ಈ ನಮ್ಮ ಜೀವಮಾನ ಇರುವವರೆಗೂ ನಾವು ಮಾಡ್ಬೇಕಂತೇಳಿ ಒಂದು ಆಶಯ ಭಾವನದಿಂದ ಇದ್ದೀವಿ. ಆ ಮಲ್ಲಯ್ಯನ ಕೃಪೆ ನಮ್ಮ ಮೇಲೆ ಸದಾ ಇರಲಿ ಅಂತೇಳಿ ಕೇಳ್ಕೊತೀವಿ. ಈ ಮತ್ತು.
ಹಾಗೇನೆ ಸರ್, ಏನ್ ಹೇಳ್ತೀರಿ ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಪಾದಯಾತ್ರೆ ಹೋಗುದು ಅನ್ನುವಂಥದ್ದು?
ಸರ್ ನಮಸ್ತೆ. ಇದು ನಾವು ಸತತವಾಗಿ 17 ವರ್ಷದಿಂದ ಗೆಳೆಯರ ಬಳಗದ ವತಿಯಿಂದ ಶ್ರೀಶೈಲ ಪಾದಯಾತ್ರೆಯರಿಗೆ ಅನೇಕ ರೀತಿಯ ನಮ್ಮ ಉತ್ತರ ಕರ್ನಾಟಕ ರೀತಿಯಲ್ಲಿ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಮತ್ತು ಹಣ್ಣಿನ ವ್ಯವಸ್ಥೆ, ವೇದಿಕೆ ವ್ಯವಸ್ಥೆ ಕೂಡ ನಮ್ಮ ಗೆಳೆಯರ ವತಿಯಿಂದ ಮಾಡಿದ್ವಿ. ಅನೇಕ ಧರ್ಮೀಯರು, ಮುಸ್ಲಿಂ ಧರ್ಮೀಯರಾಗ್ಬೋದು, ಅನ್ಯ ಧರ್ಮೀಯರಾಗ್ಬೋದು, ಅನೇಕ ಸಹಾಯ ರೂಪದಲ್ಲಿ ನಮ್ಮ ಈ ಪಾದಯಾತ್ರಿಕರು ನಮ್ಮ ಗೆಳೆಯರ ಬಳಗದ ವತಿಯಿಂದ ಎಲ್ಲ ಸಹಾಯಧನದಿಂದ ಹೋಗುವಂಥ ಪಾದಯಾತ್ರಿಕರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಒಂದು ಸೇವೆ ನಿರಂತರವಾಗಿ 3 ದಿನ ಹಗಲು ರಾತ್ರಿ ಅನ್ನದೇ ಈ ನಿರಂತರ ಸೇವೆಯನ್ನು ಮಾಡ್ತೀವಿ. ದೇವರನ್ನು ನಾವು ಶ್ರೀಶೈಲ ಪಾದಯಾತ್ರೆ ಹೋಗುವಂಥ ಭಕ್ತಗಳಲ್ಲಿ ದೇವರನ್ನು ಕಾಣ್ತೀವಿ. ಯಾವುದೇ ಭಾವವಿಲ್ಲ, ಯಾವುದೇ ಏನಿಲ್ಲ, ಒಂದು ಒಗ್ಗಟ್ಟಿನಿಂದ ಗೆಳೆಯರ ಎಲ್ಲ ಸಮ್ಮುಖದಲ್ಲಿ ಈ ಒಂದು ಕಾರ್ಯವನ್ನು ಮಾಡ್ತೀವಿ.
ಇದು ಭಕ್ತರು ಹಾಗೂ ಆ ಭಕ್ತರಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಹೇಳುವಂಥದ್ದು. ಒಟ್ಟಾರೆಯಾಗಿ ಶ್ರೀಶೈಲ ಮಲ್ಲಿಕಾರ್ಜುನ ಜಾತ್ರೆಗೆ ಅಂತಂದರೆ ಅದೊಂದು ಸಂಭ್ರಮ, ಸಡಗರ, ಈ ಭಾಗದ ಲಕ್ಷಾಂತರ ಭಕ್ತರ ಆರಾಧ್ಯ ದೈವಕ್ಕೆ ನಡೆದುಕೊಳ್ತಕ್ಕಂಥದ್ದು. ಹೀಗೆ ಭಕ್ತರ ಸೇವೆ ನಿರಂತರ. ಇದು ಕೇವಲ ಒಂದು ಕಡೆ ಅಂತ ಅಂತಲ್ಲ, ಹೀಗೆ ಶ್ರೀಶೈಲಕ್ಕೆ ಹೋಗುವಂಥ ಮಾರ್ಗದುದ್ದಕ್ಕೂ ಈ ರೀತಿಯಾದಂಥ ಭಕ್ತಿ ಸೇವೆ ನಿರಂತರವಾಗಿರುತ್ತೆ. ಪಾದಯಾತ್ರೆಗಳಿಗೆ ಯಾವುದೇ ಕೊರತೆ ಆಗದಂತೆಯೇ ನೋಡಿಕೊಳ್ಳುವಂಥ ಪದ್ಧತಿ ಬಹು ಹಿಂದಿನಿಂದಲೂ ನಡೆದುಕೊಂಡು ಬಂದಂಥದ್ದು, ಹಾಗೆಯೇ ಅದು ಮುಂದುವರೆದಿದೆ ಅಂತ ಹೇಳ್ಬೋದು. ಹೀಗೆ ದಾಸೋಹವನ್ನು ಮಾಡ್ತಕ್ಕಂಥ ಭಕ್ತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಬಂದಿದೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, ಬಾಗಲಕೋಟೆ.